ನಮಸ್ಕಾರ ಆ, ವೀಕ್ಷಕರೇ, ಆ, ನಾವಿವತ್ತು bidar ತಾಲೂಕಿನ ಚಟ್ನಹಳ್ಳಿ ಎಂಬ ಒಂದು ಗ್ರಾಮದಲ್ಲಿದ್ದೇವೆ. ಆ, ಇಲ್ಲೊಬ್ಬರು ಯುವ ರೈತರು ಆ, ಸೇವಂತಿ ಅಂದರೆ ಬಿಳಿ ಸೇವಂತಿಯನ್ನು ಕೃಷಿ ಮಾಡಿದ್ದಾರೆ. ಅದರಿಂದ ಆ, ಲಕ್ಷ ಲಕ್ಷ ರೂಪಾಯಿ ಆದಾಯನ ಗಳಿಸಿದ್ದಾರೆ. ಮೊದಲ ಬಾರಿಗೆ ಈ ಒಂದು ಆ, ಹೂ ತೋ ಹೂ ಕೃಷಿಯಲ್ಲಿ ಅವರನ್ನು ಯಶಸ್ವಿಯಾಗಿ ಇವತ್ತು ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ಆ, ಇದ್ರ ಬಗ್ಗೆ ಅಂದರೆ ಸೇವಂತಿ ಕೃಷಿ ಯಾವ ರೀತಿಯಾಗಿ ಮಾಡಬೇಕು ಮತ್ತು ಎಷ್ಟು ತಿಂಗಳಿಗೆ ಅದನ್ನು ಹೂ ಬಿಡುತ್ತೆ ಮತ್ತು ಅದರಿಂದ ಎಷ್ಟು ಖರ್ಚು ಮಾಡಿದ್ದಾರೆ ಮತ್ತು ಆದಾಯ ಯಾವ ರೂಪದಲ್ಲಿ ಪಡ್ಕೊಂಡಿದ್ದಾರೆ ಎಲ್ಲವನ್ನ ಕುರಿತು ಇವತ್ತು ನಮ್ಮ ಜೊತೆಗೆ ಆ ಹೂ ಕೃಷಿಯನ್ನು, ಸೇವಂತಿ ಹೂ ಕೃಷಿಯನ್ನು ಮಾಡಿದಂಥ ಯುವ ರೈತರೊಬ್ಬರು ಇದ್ದಾರೆ. ಅವ್ರ ಜೊತೆಗೆ ಇವತ್ತು ನಾವು ಮಾತಾಡೋಣ.
ನಮಸ್ಕಾರ ಎಲ್ಲ ರೈತರಿಗೆ. ಇವತ್ತಿನ ದಿವಸ ನಾವು ಬದಿ ಸೇವಂತಿ ಎಲ್ಲ ಬೆಳೆಸಿ ಇದು ಯಶಸ್ವಿ ಆಗಲ ಕಾರಣ ಏನಂದ್ರೆ, ಫಸ್ಟಿಗೆ ನಾವೇನದ ಇಲ್ಲಿ ಎಲ್ಲ ಫಸ್ಟ್ ಬಂದೆ ನಾವು ಬೇಸಿಗೆ ಟೈಮಿನಲ್ಲಿ ಎಲ್ಲ ಮಾಡೋಣ ಅಂತಂತ ಇದೆ ಫಸ್ಟ್ ಟೈಮ್ ಪ್ರಯೋಗ ಮಾಡಿದ್ದೀವಿ. ಆದರೆ ಎಲ್ಲ ಜನಗಳೆಲ್ಲ ಏನಂದರು, ಇಲ್ಲ ಆಗಲ್ಲ, ಎಲ್ಲ ಭಾಳ ಲಾಸಪ್ ಆಗ್ತೀರಿ, ಕೃಷಿನಾಗ ಏನೂ ಅಟ್ ಎಷ್ಟು ಇದಾಗಲ್ಲ, ಉಲ್ಟಾ ನೀವು ಇದ್ದಿಂದ ಹೊಲ ಎಲ್ಲ ಮಾರ್ಕೋಬೇಕು ಅಂತೆಲ್ಲ ಹಿರಿಗಳು ಹಿಡ್ಕೊಂಡು ಸಣ್ಣವ್ರ ಥರ ಎಲ್ಲರೂ ಅದೇ ಥರ ಮಾತಾಡ್ತಾಯಿದ್ರು. ಬಟ್ ನಾವು ಒಂದು ಸಲ ಇದು ಸಲ ಪ್ರಯೋಗ ಮಾಡೋಣ ಮಾಡೋಣ ಅಂತ ಒಂದು ಸಲ ಮಾಡೋಕೆ ಇದು ಮಾಡಿದೆವು. ಅದಕ್ಕೆ ಇವರು ನಮ್ಮ ಅತ್ತೆಯವರು ಹಾಗೂ ನಮ್ಮ ಮಮ್ಮಿಯವರು ಇವತ್ತು ಮ್ಯಾರೇಜ್ಗೆ ಹೋಗಿದ್ದಾರೆ, ಅವ್ರು ಬಂದಿಲ್ಲ. ಅವ್ರನ್ನೂ ಇಂದ ಬಿದರ್ಲಿಂದ, ನಾವು ಇರೋದು ಬಿದರ್ನಲ್ಲಿ, ಡೈಲಿ ಎಂಬತ್ತು ಹದಿನೈದು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಇಪ್ಪತ್ತು ಕಿಲೋಮೀಟ್ರ್ ಹೊಲಕ್ಕೆ ಬಂದು ಡೈಲಿ ಮಾರ್ನಿಂಗ್ ಬಂದು ಸಾಯಂಕಾಲವರೆಗೆ ಮಾಡಿ ಡೈಲಿ ಕೆಲಸ ಮಾಡಿ ಹೋಗ್ತಿರು. ಬಟ್ ಎಲ್ಲರೂ ಏನಂತಿರು, ಭಾಳ ಇದು ಮಾಡ್ತಾಯಿದ್ದಾರೆ, ಹೊರಗಿನ ಜನ ಮಾಡಲ್ಲ. ಯಾಕೆ ಫಸ್ಟ್ ಅಂತೂ ನಮ್ಗೆ ಯಾರೂ ವರ್ಕರ್ನೂ ಸಿಕ್ಕಿಲ್ಲ. ಬಟ್ ಇವರು ಓನಾಗಿ ಇವರೇ ಮಾಡ್ತಾ ಮಾಡ್ತಾ ಏನೂ ಹೊಲದಲ್ಲಿ ಸೇಮ್ ಒಂಥರ ಗಾರ್ಡನ್ ಥರ ಮೇಂಟೈನ್ ಮಾಡಿದ್ದಾರೆ. ಒಂದು ಯಾವುದೋ ಒಂದು ಸಣ್ಣ ಹುಲ್ಲಿನ ಕಡ್ಡಿನೂ ಇದು ಮಾಡ್ತಾ ಇದ್ದಿಲ್ಲ. ಇವಾಗ ನಾವೇನು ಜಸ್ಟ್ ಅವ್ರಿಗೆ ತರೋದು ಒಯ್ಯೋದು ಸಪೋರ್ಟ್ ಮಾಡ್ತಿದ್ದೆವು, ಅವ್ರಿಗೆ ಏನೇನು ಬೇಕೆಲ್ಲ ಇದು ಮಾಡ್ತಾಯಿದ್ದೀವಿ. ಬಟ್ ಎಲ್ಲ ನೆಂಟರು ಅಂತಿರು, ನಿಮ್ಗೆ ಅಂತಾಗ ನಾ ಏನು ಪ್ರಾಬ್ಲಮ್ ಆಗಿದೆ, ಯಾಕೆ ಇಂಥ ಟೈಮಿಗೆ ಈ ಟೈಮಿಗೆ ಮಾಡ್ತಾಯಿದ್ದೀರಾ, ಈಗ ಅವ್ರಿಗೆ ಯಾಕೆ ಹೈರಾಣ ಆಗ್ತಾಯಿದ್ದೀರಾ ಅಂದ್ರೆ ಅವ್ರು ಏನಂತಿರು, ವಾಕಿಂಗ್ ಮಾಡೋ ಬದಲು ಇದು ಮಾಡ್ರು ಭಾಳ ಒಳ್ಳೇದಾಗ್ತದೆ, ಒಂಥರ ಏನೋ ಬಿ ಪಿ ಹೈಪರ್ ಟೆನ್ಷನ್ ಏನೂ ಬರಲ್ಲ ಅಂತ ಇದು ಮಾಡ್ತಾಯಿದ್ರು. ಹಾಗಾಗಿ ಇದ್ರ ಬಗ್ಗೆ ಅವ್ರು ಇದು ಮಾಡ್ತಾಯಿದ್ರು. ಆ ನೆಕ್ಸ್ಟ್ ಅದು ಇಳುವರಿ ಹೀಗೆ ಕೊಡ್ತಂದ್ರೆ ಅದು ನಾವೇ ನಾವೇ ಎಷ್ಟು ಆಗ್ತದ ಅಂದ್ಕೊಂಡಿಲ್ಲ, ನಾವು ಖುದ್ದು ಅಂತೀವಿ, ಯಾಕೆ ಈ ಟೈಮಿಗೆ ಎಷ್ಟು ಕಷ್ಟಪಡ್ತಿದ್ದೀರಾ, ಯಾಕೆ ಮಾಡ್ತಾಯಿದ್ದೀರಾ ಅಂತಂದೆವು. ಮೊದಲು ಮಾಡೀವಿ, ಬಟ್ ಅವ್ರು ಬಿಟ್ಟೇ ಇಲ್ಲ, ಅವ್ರು ಕಂಟಿನ್ಯೂ ಆಗಿ ಇಬ್ಬರು ಕಂಟಿನ್ಯೂ ಮಾಡ್ತಾನೇ ಇದ್ದರು. ಹಾಗೆ ಮಾಡ್ತಾ ಮಾಡ್ತಾ ಏನಾಗ್ತಂದ್ರೆ ಅದು ಮೊದಲು ಅದು ಚೆಂಡು ಹೂವು ಹಚ್ಚಿವಿ, ಅದನ್ನು ಭಾಳ ಒಳ್ಳೆ ಒಳ್ಳೆ ಇದು ಬಂತು. ನೆಕ್ಸ್ಟ್ ಏನದಂದ್ರೆ ನಾವು ಈ ಸೇವಂತಿಯಲ್ಲಿ ಏನಾಗುತ್ತಂದ್ರೆ ಎಲ್ಲರೂ ಎಲ್ಲರೂ ಆಮೇಲೆ ಯಾರ್ಯಾರು ನಮ್ಗೆ ಏನೇನು ಅಂದ್ರೆ ಅವರೇ ಬಂದು ಎಲ್ಲ ನೋಡಿದ್ರು, ಭಾಳ ಒಳ್ಳೆ ಥರ ಬಂದಿದೆ, ಭಾಳ ಒಳ್ಳೆ ಥರ ಆಗಿದೆ, ಭಾಳ ಒಳ್ಳೆ ಥರ ಇದಾಗಿದೆ ಅಂತ. ಹಾಗಾಗಿ ಇದೇನದ ಕಂಪ್ಲೀಟಾಗಿ ಅವ್ರು ಇಬ್ಬರಿಗೆ ಭಾಳ ಇದು ಆಗ್ತದೆ. ನಮ್ಮ ಮಮ್ಮಿಯವ್ರು ಬಂದಿಲ್ಲ, ಅವ್ರು ನಮ್ಮ ಅತ್ತೆಯವ್ರ ಆಯ್ತು. ಅದನ್ನು ಇದ್ರದ್ದೆಲ್ಲ ಐಡಿಯಾ ಏನದ, ನಮ್ಮ ನಮ್ಮ ಅತ್ತೆ ಅದು ನಮ್ಮ ಅತ್ತೆಯವರು ಇನ್ನೊಬ್ಬರು ಮಗ ಅಂತಲ್ಲಿ ಇವರು ಸುಧೀರ್ ಅಂತಿದ್ದಾರೆ, ಅವರು ಶಂಕರ್ ಬಿರಾದರ್ ಅಂತಿದ್ದಾರೆ. ಅವರೆಲ್ಲ ಏನದ ನಮ್ಗೆ ಇದ್ರ ಬಗ್ಗೆ ಒಳ್ಳೆ ಮಾಹಿತಿ ಕೊಟ್ಟಿದ್ದರು. ಅದ್ರ ಬಟ್ ಅದೇ ಅದೇನಾಗ್ತದೆ, ಅವ್ರಕಿನ್ನ ಒಳ್ಳೆ ಇಳುವರಿ ಬಂತು, ಅವ್ರು ಅವ್ರದ್ದು ಎಷ್ಟು ಸರಿ ಆಗ್ತದೆ ಅದಕ್ಕಿಂತ ಜಾಸ್ತಿ ಬಂತು ಈ ಥರ. ಹಾಗಾಗಿ ಎಲ್ಲರಿಗೆ ಏನಾಯ್ತು ಒಂಥರ ಇದಾಗ್ತಂತ ತಿಳ್ಕೊರಿ. ಇದಕ್ಕೇನಿಲ್ಲ ತಿಪ್ಪಿ ಗೊಬ್ಬರ, ಆ ನೆಕ್ಸ್ಟ್ ಮದ್ದು, ಅದು ಯಾವ್ಯಾವ ಟೈಮಿಗೆ ಏನೇನು ಬೇಕು ಎಲ್ಲ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂಥರ ಭಾಳ ಮೆಹನತಿನೂ ಭಾಳ ಮಾಡಿದ್ದಾರೆ, ಓನ್ ಓನ್ ವರ್ಕ್ ಮಾಡಿದ್ದಾರೆ, ವಿತೌಟ್ ವರ್ಕರ್ಸ್. ವರ್ಕರ್ಸ್ ಅಂದು ಆಮೇಲೆ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ ಬಂದು ಆಗಿದ್ಮೇಲೆ. ಬಟ್ ಮೊದಲಂತೂ ಭಾಳ ಇವರೇ ಕಂಟಿನ್ಯೂ ಇದು ಮಾಡಿದ್ದಾರೆ.
ಎಷ್ಟು ತಿಂಗಳಿಗೆ ಬರುತ್ತೆ?
ಇದು ಮಿನಿಮಮ್ ಎಂಬುದು ಮೂರು ತಿಂಗಳು. ಫಸ್ಟಿಗೆ ಏನದ ಮೂರು ತಿಂಗಳು ಹಚ್ಚಿದ ನಂತರ ಮೂರು ನಾಲ್ಕು ತಿಂಗಳನ್ನ ಸ್ಟಾರ್ಟ್ ಆಗ್ತಾವೆ. ಸ್ಟಾರ್ಟ್ ಆದ ತಕ್ಷಣ ಏನದ ಮತ್ತು ಡೈಲಿ ಏನದ ಬರ್ತಾ ಹೋಗ್ತಾವೆ.
ಹ್ಞೂ.
ನಾವು ಯಾವ ಥರ ಮೇಂಟೈನ್ ಮಾಡ್ತೀವಿ ಆ ಥರ.
ಡೈಲಿ ಎಷ್ಟು ಕಡಿತೀರಿ?
ಇವಾಗಂತೂ ಡೈಲಿ ಎಂಬುದು ಎರಡು ಕ್ವಿಂಟಲ್ ಎರಡು ಕ್ವಿಂಟಲ್ ಕಡಿತಾ ಇದ್ದೀವಿ.
ಡೈಲಿ ಎಷ್ಟು? ಹ್ಞೂ ಹ್ಞೂ
ಮಿನಿಮಮ್ ಕಮ್ಸೆ ಕಮ್ ಅಂದ್ರೆ ಏಳರಿಂದ ಎಂಟು ಸಾವಿರ ಕ್ವಿಂಟಲ್ ನಡೀತಾ ಇವೆ ಹೋಲ್ಸೇಲ್ನಲ್ಲಿ, ಹಾಗೆ ಮತ್ತೆಲ್ಲ ಶಾಪ್ನಲ್ಲಿ ಎಲ್ಲ ತಲೆ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ.
ಹಾಗಾದ್ರೆ ನೆಕ್ಸ್ಟ್ ಅದ ಅದು ಎರಡೆರಡು ಕ್ವಿಂಟಲ್ ಆಗ್ತಾ ಇದ್ದೇವೆ ಇಳಿತನ. ಬಟ್ ಇನ್ನೂ ಜಾಸ್ತಿ ಏ ಥರ್ಟಿ ಡೇಸ್ ಆಯ್ತು, ಥರ್ಟಿ ಡೇ.
ಎಷ್ಟು ದಿವಸ ಆಯ್ತು ಹೊಂಟದಿ? ಹ್ಞೂ, ಎಲ್ಲಿ ಮಾರಾಟ?
ಇಲ್ಲಿ ಬೀದರ್ನಲ್ಲಿ, ಹೈದ್ರಾಬಾದ್ನಲ್ಲಿ, ಮನ್ನೆಖಳಿ ಆಯಿತು, ಉದ್ಗಿರ್ನಲ್ಲಿ, ಈ ಥರ ಎಲ್ಲ ಕಡೆ ನಾಟ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಬೆ ಖರ್ಚ ಅರವತ್ತು ಸಾವಿರ ಖರ್ಚು ಬಂದಿದೆ ಟೋಟಲ್.
ಖರ್ಚು ಎಷ್ಟು ಮಾಡಿರಿ ಟೋಟಲ್? ಹ್ಞೂ ಹ್ಞೂ ಹ್ಞೂ
ಎಲ್ಲ ಮದ್ದು ಬಂತು, ಎಲ್ಲ ಇದು ಮಾಡೋದು ಬಂತು, ಓನ್ ಓನ್ ವರ್ಕ್ ಮಾಡಿದಾರಂತೆ ಅರವತ್ತು ಸಾವಿರ.
ಆದಾಯ. ಹ್ಞೂ. ಈ ಆದಾಯ ಆದಾಯ ಎಷ್ಟು?
ಆದಾಯ ಎರಡು ಲಕ್ಷ ಆದಾಯ ಆಗಿದೆ.
ಇನ್ನು ಎಷ್ಟು ದಿನ ಇರ್ತದೆ ಹಿಂಗೆ?
ಇನ್ನು ಇವಾಗಂತೂ ಇನ್ನೂ ಐಡಿಯಾ ಬೆಸ್ಟ್ ಇದೆ, ಕಂಟಿನ್ಯೂ ಹಿಂಗೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನೊಂದು ಎರಡು ತಿಂಗಳು, ಎರಡೂವರೆ ತಿಂಗಳು ತನಕ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಇದು ಭೂಮಿ ಮೇಲೆ ನಾವಂತೂ ಇಷ್ಟು ಆಗ್ತಾವಂತ ಹೋಪ್ ಇಕ್ಕಿಲ್ಲ.
ಹ್ಞೂ
ಬಟ್ ನಾವೇನು ಸ್ವಲ್ಪ ಸ್ವಲ್ಪ ಆಗ್ತಾವಂತ ತಿಳ್ಕೊಂಡೆವು. ಬಟ್ ಅದು ನೋಡಿ ನಾವೇ ಇದಾಗಿದ್ದೆವು.
ಹ್ಞೂ ಹ್ಞೂ
ಮೊನ್ನೆ ಟೆನ್ ಡೇಸ್ ಅವಾಗ ನಾವು ಹೊಲ ಬಂದಿದ್ದಿಲ್ಲ ಈ ಕಡೆ. ಟೆನ್ ಡೇಸ್ ನಂತರ ಬಂದು ನೋಡಿನಿ, ಭಾಳ ನಾನೇ ಶಾಕೆ ಮತ್ತೆ ಇಂಟ್ರೆಸ್ಟ್ ಕೊಟ್ಟೆ ಅವರಿಗೆ, ಮತ್ತು ಅವರಿಗೆ ಪ್ರೋತ್ಸಾಹ ಕೊಟ್ಟು ಮತ್ತೆ ಮಾಡಿ ಅಂತಂತ ಇದು ಮಾಡಿದೆ.
ಹ್ಞೂ ಹ್ಞೂ. ಅಂದ್ರೆ ಬೇರೆಯವ್ರಿಗೆ ಇದು ಬೆಳೆಸಿದ್ರೆ ಏನು ಲಾಸ್ ಇಲ್ಲ, ಒಳ್ಳೇದು ರೀ.
ಇಲ್ಲ, ಬೇರೆ ಬೆಳೆಸೋರು ಭಾಳ ಬೆಸ್ಟ್ ಇದೆ. ಬಟ್ ಇದೇನಂದ್ರೆ ಎರೆ ಭೂಮಿ, ಎರೆ ಭೂಮಿನಲ್ಲಿ ಅಷ್ಟೇನು ಇದಾಗಲ್ಲ.
ಹ್ಞೂ
ಎರೆ ಭೂಮಿಯಲ್ಲಿ ಬೆಳೆಸಿದವರೆಲ್ಲ ಇದಾಗಿದೆ, ಅಷ್ಟು ಇಳುವರಿ ಬಂದಿಲ್ಲ.
ಹ್ಞೂ
ಇದೇನದ ನಾರ್ಮಲ್ ನಾರ್ಮಲ್ ಭೂಮಿ ಇರಬೇಕು, ಮದರ್ ಮದರ್ ಸಾಯಿಲ್ ಅಂದ್ರೆ ಲ್ಯಾಂಡ್ ಅಲ್ಲಿ ಅಲ್ಲಿಂದೇ ಇರಬೇಕು.
ಹ್ಞೂ ಹ್ಞೂ
ಮತ್ತು ನೆಕ್ಸ್ಟ್ ಏನದ ಗೊಬ್ಬರ, ತಿಪ್ಪಿ ಗೊಬ್ಬರ ಬಳಸೀವಿ.
ಹ್ಞೂ.
ಹಾಗಾದ ತಕ್ಷಣ ಏನದಂದ್ರೆ ಎಲ್ಲ ಏನೂ ಟೋಟಲಿ ಹುಲ್ಲು ಕಡ್ಡಿ ಏನೂ ಇರಲ್ಲಪ್ಲೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಸೇಮ್ ಒಂಥರ ಗಾರ್ಡನ್ ಥರ ಮೇಂಟೈನ್ ಮಾಡ್ತಾ ಇದ್ದಾರೆ.
ಮತ್ತು ಮುಂದೆ ಮತ್ತೆ ಬೇರೆ ಏನಾದರೂ ಇದ್ರ ಕಲರ್ದಾಗ ಬೇರೆದು ಹೂವು ಹಚ್ಚೋದು ಏನಾರ ಪ್ಲ್ಯಾನ್ ಅದ?
ಇಲ್ಲ, ನೆಕ್ಸ್ಟ್ ನಮ್ಮ ತಮ್ಮವ್ರು ಇಂಟ್ರೆಸ್ಟ್ ತೊಗೊಂಡಿದ್ದಾರೆ. ಈಗ ನಮ್ಮ ತಮ್ಮವ್ರನ್ನೂ ಶಾಪ್ ಇದೆ, ನಮ್ಮ ಅಣ್ಣವ್ರನ್ನೂ ಶಾಪ್ ಇದೆ, ಎಲ್ಲ ಬಿಸಿನೇ ಇದ್ದಾರೆ.
ಹ್ಞೂ
ಬಟ್ ಅವ್ರನ್ನೂ ಇಂಟ್ರೆಸ್ಟ್ ತೊಗೊಂಡು ಈಗ ಇದನ್ನು ಮಾಡೋಣ ಅಂತಂತೆಲ್ಲ ಇದು ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ನೆಕ್ಸ್ಟ್ ಏನದಂದ್ರೆ ಗುಲಾಬು ವಿತ್ ಸೇವಂತಿ ಮತ್ತು ಇವು ಚೆಂಡು ಹೂವು ಇವೆಲ್ಲ ಮಾಡ್ತಾ ಮಾಡ್ಬೇಕಂತ ಭಾಳ ಇದಾಗಿದೆ.
ಹ್ಞೂ.
ಚೆಂಡು ಹೂವನ್ನು ಮಾಡಿಯೋ ಅದನ್ನು ಇದರಲ್ಲೇ ಸೇಮ್ ಬಂದಿದೆ. ಅದನ್ನು ಭಾಳ ಬೆಸ್ಟ್ ಹಿಂಗೆ ಇದು ಮಾಡಪ್ಲೇನೆ ಇತ್ತು, ಅದನ್ನು ಭಾಳ ಒಳ್ಳೆಯ ಬೆನಿಫಿಟ್ ಮಾಡಿದೆ. ಈಗ ನೆಕ್ಸ್ಟ್ ಏನದ ಇದೇ ಥರ ಮಾಡೋಣ ಅಂತಂತ ವಿಚಾರ ಇದೆ.
ತೋಟಗಾರಿಕೆ ಇಲಾಖೆಯಿಂದ ಏನಾದರೂ ಸಹಾಯಧನ?
ತೋಟಗಾರಿಕೆ ಇಲಾಖೆಯಿಂದ ನಾವೇನು ಕೇಳಿಲ್ಲ, ಅವ್ರೇನು ಕೊಟ್ಟಿಲ್ಲ.
ಹ್ಞೂ.
ಈ ಮುಂದೆ ದಿನಗಳಲ್ಲಿ ಏನಾದರೂ ಸಹಾಯ ಮಾಡ್ಬೇಕಂದ್ರೆ ಅವ್ರು ಮಾಡ್ರೆ ಇದಾಗ್ತದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.